ನಮಸ್ಕಾರ ಎಲ್ಲರಿಗೂ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶ್ರೀ ಚಿದಾನಂದ ಬಾಗೇವಾಡಿ ಶಿಕ್ಷಕರು ಬರೆದಿರ್ತಕ್ಕಂಥ ಒಂದು ದೇಶಭಕ್ತಿ ಗೀತೆ ಕೇಳಿ. ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ. ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ತುಂಬಿದ ನಮ್ಮ ದೇಶ, ಕೆಂಪು ಮುಸಡಿಗಳ ಪ್ರವೇಶದಿಂದ ಆಗಿ ಹೋತ ನಾಶ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ತುಂಬಿದ ನಮ್ಮ ದೇಶ, ಕೆಂಪು ಮುಸಡಿಗಳ ಪ್ರವೇಶದಿಂದ ಆಗಿ ಹೋತ ನಾಶ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ಬೆಂಬಿಡದೆ ಕಾಡಿದರು ಭಾರತಾಂಬೆಯ ವ್ಯಯಸದೆ ಅರೆ ನಿಮಿಷ. ಹೇಳಲು ಕೇಳುವೆ ಅವಕಾಶ, ಹೇಳಲು ಕೇಳುವೆ ಅವಕಾಶ. ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಆಟೋಮನ್ ಟರ್ಕರಿಂದ ಕಾನ್ಸ್ಟಾಂಟಿಯ ಪತನ, ಮುಚ್ಚಿ ಹಾಕಿದಂಥ ದಿಕ್ಕು ಭೂಮಾರ್ಗವನ್ನ. ಆಟೋಮನ್ ಟರ್ಕರಿಂದ ಕಾನ್ಸ್ಟಾಂಟಿಯ ಪತನ, ಮುಚ್ಚಿ ಹಾಕಿದಂಥ ದಿಕ್ಕು ಭೂಮಾರ್ಗವನ್ನ. ಕೈಕಟ್ಟಿ ಸುಮ್ಮನೆ ಕೂಡುವರಲ್ಲ ಯುರೋಪಿನ ಈ ಜನ, ಕೈಕಟ್ಟಿ ಸುಮ್ಮನೆ ಕೂಡುವರಲ್ಲ ಯುರೋಪಿನ ಈ ಜನ. ನಾವಿಕರು ಹೊರಟರು ಹುಡುಕುತ್ತ ಜಲಮಾರ್ಗ ಸಾಗರದ ಯಾನ. ನಡೆಯಿತು ಭೌಗೋಳಿಕ ಅನ್ವೇಷಣ, ನಡೆಯಿತು ಭೌಗೋಳಿಕ ಅನ್ವೇಷಣ.
ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಈ ಕಥೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. 1498ರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮ ಬಂದಿಳಿದನು ಕಲ್ಲಿಕೋಟೆಯಲ್ಲಿ. 1498ರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮ ಬಂದಿಳಿದನು ಕಲ್ಲಿಕೋಟೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ, ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ, ಮುಗ್ಧ ಜಮೋರಿನ ನಂಬಿಕೆ ಇಟ್ಟನು ಪೋರ್ಚುಗೀಸರಲ್ಲಿ. ಕೆಂಡ ಮುಟ್ಟಿತು ಬೂದಿಯಲ್ಲಿ, ಕೆಂಡ ಮುಟ್ಟಿತು ಬೂದಿಯಲ್ಲಿ. ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಈ ಕಥೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಪೋರ್ಚುಗೀಸರು, ಡಚ್ಚರು, ಆಂಗ್ಲರು, ಫ್ರೆಂಚರೆಂಬ ಭೂತ ಒಬ್ಬೊಬ್ಬರಾಗಿ ಒಳನುಸುಳಿದರು ಸಲಾಮ ಹೊಡಕೊಂತ. ಪೋರ್ಚುಗೀಸರು, ಡಚ್ಚರು, ಆಂಗ್ಲರು, ಫ್ರೆಂಚರೆಂಬ ಭೂತ ಒಬ್ಬೊಬ್ಬರಾಗಿ ಒಳನುಸುಳಿದರು ಸಲಾಮ ಹೊಡಕೊಂತ. ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ, ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ. ಒಳಜಗಳವೆಂಬ ಭೂತವ ಬಿಟ್ಟು ಮಾಡಿದರು ಆಘಾತ. ಇದುವೇ ಶಕುನಿಯ ಮಹಾಭಾರತ, ಇದುವೇ ಶಕುನಿಯ ಮಹಾಭಾರತ. ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಈ ಕಥೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಆರಂಭದಲ್ಲಿ ಹೆಣೆದು ಹಾಕಿದರು ಸ್ನೇಹವೆಂಬ ಪಾಶ, ಅಪ್ಪಟ ಭಾರತ ಪ್ರಜೆಗಳು ಕಂಡರು ಅದರಲ್ಲಿ ಸಂತೋಷ. ಆರಂಭದಲ್ಲಿ ಹೆಣೆದು ಹಾಕಿದರು ಸ್ನೇಹವೆಂಬ ಪಾಶ, ಅಪ್ಪಟ ಭಾರತ ಪ್ರಜೆಗಳು ಕಂಡರು ಅದರಲ್ಲಿ ಸಂತೋಷ.
ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ. ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ. ತಕ್ಕಡಿ ಹಿಡಿದು ಬಂದರು ತೊಟ್ಟು ವ್ಯಾಪಾರದ ವೇಷ. ಹೇಳುವೆ ಕೇಳಿರಿ ಸವಕಾಶ, ಹೇಳುವೆ ಕೇಳಿರಿ ಸವಕಾಶ. ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಈ ಕಥೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಪೇಶ್ವೆ ಮರಾಠರು ಮೊಘಲರು ಸಿಕ್ಕರು ಸಿರಾಜ ಉದ್ದೌಲಾ. ನಾನಾ ಸಾಹೇಬ ಝಾನ್ಸಿ ರಾಣಿ ಹಜರತ್ ಮಹಲಾ. ಪೇಶ್ವೆ ಮರಾಠರು ಮೊಘಲರು ಸಿಕ್ಕರು ಸಿರಾಜ ಉದ್ದೌಲಾ. ನಾನಾ ಸಾಹೇಬ ಝಾನ್ಸಿ ರಾಣಿ ಹಜರತ್ ಮಹಲಾ. ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ. ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ. 18ನೆಯ 57ರ ದಂಗೆಯಾಯ್ತು ವಿಫಲ. ಕೇಳಿರಿ ಮುಂದಿನ ಕೋಲಾಹಲ, ಕೇಳಿರಿ ಮುಂದಿನ ಕೋಲಾಹಲ. ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಈ ಕಥೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಕ್ರಾಂತಿಕಾರಿಗಳು ಜನ್ಮ ತಾಳಿದರು ಮುಂದಿನ ಯುಗದಲ್ಲಿ. ಚಂದ್ರಶೇಖರರು ಭಗತ ಸಿಂಗರ ದೇಶ ಪ್ರೇಮದಲ್ಲಿ. ಕ್ರಾಂತಿಕಾರಿಗಳು ಜನ್ಮ ತಾಳಿದರು ಮುಂದಿನ ಯುಗದಲ್ಲಿ. ಚಂದ್ರಶೇಖರರು ಭಗತ ಸಿಂಗರ ದೇಶ ಪ್ರೇಮದಲ್ಲಿ. ತಾಯ್ನಾಡಿಗಾಗಿ ಜೀವ ತೆತ್ತರು ನೇಣುಗಂಬದಲ್ಲಿ. ತಾಯ್ನಾಡಿಗಾಗಿ ಜೀವ ತೆತ್ತರು ನೇಣುಗಂಬದಲ್ಲಿ. ಗಲ್ಲಿಗೇರಿದರು ದ್ರೋಹಿ ಬ್ರಿಟಿಷರ ಅಟ್ಟಹಾಸದಲ್ಲಿ. ಕೊನೆಯ ಜೈ ಹಿಂದ್ ಬಾಯಲ್ಲಿ, ಕೊನೆಗೆ ಜೈ ಹಿಂದ್ ಬಾಯಲ್ಲಿ. ಕುಂತ ಜನರೊಳಗ ನಿಂತ ಹೇಳತಿನಿ ಕೇಳಿರಿ ಈ ಕಥೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ.
ಮಹದೇವರಾನಡೆ ಸುರೇಂದ್ರನಾಥರು ರಾಸಬಿಹಾರಿ ಬೋಸ, ಲಾಲ ಬಾಲ ಪಾಲ ನವರೋಜಿ ಗೋಖಲೆ ಅರವಿಂದ ಘೋಷ. ಮಹದೇವರಾನಡೆ ಸುರೇಂದ್ರನಾಥರು ರಾಸಬಿಹಾರಿ ಬೋಸ, ಲಾಲ ಬಾಲ ಪಾಲ ನವರೋಜಿ ಗೋಖಲೆ ಅರವಿಂದ ಘೋಷ. ಮಂದಗಾಮಿಗಳ ಯುಗದಲ್ಲಿ ನಡೆದಿತ್ತು ಉಪವಾಸ ವನವಾಸ. ಮಂದಗಾಮಿಗಳ ಯುಗದಲ್ಲಿ ನಡೆದಿತ್ತು ಉಪವಾಸ ವನವಾಸ. ತಾಳ್ಮೆಯ ಮಂತ್ರ ಪಠಿಸುತ್ತ ಕುಳಿತರು ಎಣಿಸುತ್ತ ದಿವ ದಿವಸ. ಕಳೆಯಿತು ನೂರಾರು ವರುಷ, ಕಳೆಯಿತು ನೂರಾರು ವರುಷ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಈ ಕಥೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಕೇಳಲು ಬೇಡುವೆ ಅನುಮತಿಯ, ಕೇಳಲು ಬೇಡುವೆ ಅನುಮತಿಯ. ದಂಡಿ ಯಾತ್ರೆ ಅಸಹಕಾರ ಚಲೆ ಜಾವದಾಗ ಗಾಂಧೀಜಿಯವರು ಅನುಸರಿಸಿದರು ಅಹಿಂಸೆಯ ಮಾರ್ಗ. ದಂಡಿ ಯಾತ್ರೆ ಅಸಹಕಾರ ಚಲೆ ಜಾವದಾಗ ಗಾಂಧೀಜಿಯವರು ಅನುಸರಿಸಿದರು ಅಹಿಂಸೆಯ ಮಾರ್ಗ. ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ದುಷ್ಟ ಬ್ರಿಟಿಷರು ಮಾಡಿ ಹೋದರು ದೇಶವ ಇಬ್ಬಾಗ. ದುಷ್ಟ ಬ್ರಿಟಿಷರು ಮಾಡಿ ಹೋದರು ದೇಶವ ಇಬ್ಬಾಗ. ಕಥೆಯ ಮುಗಿಸುವೆ ನಾನೀಗ, ಕಥೆಯ ಮುಗಿಸುವೆ ನಾನೀಗ.